ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to Dinachari vlogs. ತುಂಬ ದಿನ ಆಗಿತ್ತು, ತುಂಬ ದಿನ ಅನ್ನೋದಕ್ಕಿಂತ ಆಲ್ರೆಡಿ 2 ಮಂತ್ಸೇ ಆಗಿತ್ತು ವ್ಲಾಗ್ ಮಾಡಿ. ಏಕೆಂದರೆ ಸ್ವಲ್ಪ ಆ್ಯಕ್ಚುಲಿ ಹಾಲಿಡೇಸ್ ಇತ್ತು. ಹಾಲಿಡೇಸಲ್ಲಿ ನಾನು ಏನು ವ್ಲಾಗ್ ಮಾಡ್ಕೊಂಡಿಲ್ಲ. ಯಾಕೆಂದರೆ ನನ್ನ ಮಗನ ಸ್ವಲ್ಪ ಇಲ್ಲಿಗೆ ಕರ್ಕೊಂಬಂದೆ. ಆ ಸಣ್ಣ ಪುಟ್ಟ ವ್ಲಾಗ್ಸ್ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಅವನ್ನ ನೋಡ್ಕೊಳ್ಳೋದು, ಅವನ ಜೊತೆ ಹರಟೆ ಹೊಡ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದು, ಮತ್ತು ಕೆಲವೊಂದು ಕಡೆ ಹೋಗಬೇಕಾಗಿತ್ತು, ಸ್ವಲ್ಪ ಕೆಲಸಗಳೆಲ್ಲ ಇದ್ದು ಅದೆಲ್ಲ ಮುಗಿಸ್ಕೊಂಡು, ಇವನ್ ಬೇಸಿಗೆ ಬೇರೆ ತುಂಬ ಬಿಸಿಲು, ಸೊ ನಾವು ಹೊರ್ಗಡೆ ಹೋಗಿ ಬರೋಷ್ಟೊತ್ತಿಗೆ ಸಾಕಾಗ್ಬಿಟ್ಟಿರೋದು. ಸೊ ನಾನು ಅದರಲ್ಲಿ ಏನು ವೀಡಿಯೋಸ್ ಮಾಡ್ಕೊಂಡಿಲ್ಲ. ಅದರಲ್ಲೂ ಕೆಲವೊಂದು ಅವ್ನ ಮನೆಗೆ ಬಂದಾಗ ಹೇಗಿದ್ದ, ಏನೆಲ್ಲ ಮಾಡ್ತಿದ್ದ, ಆ ಥರ ಎಲ್ಲ ವ್ಲಾಗ್ಸ್ ಎಲ್ಲ ಮಾಡ್ಕೊಂಡಿದ್ದೆ. ಆ್ಯಂಡ್ ನಾನು 15 ಡೇಸು ಲೀವ್ ಇತ್ತು. ಸೊ ಒಂದು 10 days, 10 to 12 days ಇಲ್ಸ್ಕೊಂಡಿದ್ವಿ. ಎಲ್ಲ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಲ್ಲೇ, ಹರಟೆ ಹೊಡ್ಕೊಂಡಿರೋದ್ರಲ್ಲೇ ಆಗೋಗಿದ್ದು ಟೈಮ್ ನಮ್ಮದೆಲ್ಲ. ಸೊ ಅದಕ್ಕೆ ಏನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ ಅಷ್ಟೇ. ಆ್ಯಂಡ್ ಮಾಡಿರೋ ಕೆಲವೊಂದು ವೀಡಿಯೋಸು ಕ್ಲಿಪ್ಪಿಂಗ್ಸಲ್ಲಿ ಆ್ಯಡ್ ಮಾಡಿರ್ತೀನಿ. ಟೈಮ್ ಸಿಕ್ಕಿದಾಗೆಲ್ಲ ಮಾಡಿರ್ತೀನಲ್ಲ, ಸಣ್ಣ ಸಣ್ಣದು 10 ಸೆಕೆಂಡ್ಸು, 2 ಮಿನಿಟ್ಸು ಆ ಥರ. ಸೊ ಮತ್ತು ಫ್ರೆಂಡ್ಸ್, ನಾನು ಡಿ ಮಾರ್ಟಿಗೆ ಸ್ವಲ್ಪ ಶಾಪಿಂಗ್ ಹೋಗಬೇಕಾಗಿತ್ತು, ಮತ್ತು ಹೊರಗಡೆ ಸ್ವಲ್ಪ ಸಿಟಿಗೆ ಹೋಗಬೇಕಾಗಿತ್ತು, ಚಿಕ್ಕಪೇಟೆ ಎಲ್ಲ ಸ್ವಲ್ಪ ಹೋಗಿ ಅಲ್ಲೂ ಕೂಡ ಸ್ವಲ್ಪ ಶಾಪಿಂಗ್ ಮಾಡಬೇಕಾಗಿತ್ತು. ಕೆಲವೊಂದು ಐಟಮ್ಸು ಆ್ಯಕ್ಚುಲಿ ಅವ್ನು ಈ ಇಯರಿಂದ ನರ್ಸರಿಗೆ ಹಾಕ್ಕೊತ ಇದ್ದೀನಿ, ಬಟ್ ನಮ್ಮ ಸ್ಕೂಲ್ಗೆ ಇವನ್ ಅಡ್ಮಿಷನ್ ಕೂಡ ಆಯಿತು. ಸೊ ಅದೇ ಗ್ಯಾಪಲ್ಲಿ ಅಡ್ಮಿಷನ್, ಅವನು 12 ಡೇಸ್ ಇದ್ನಲ್ಲ, ಸೊ ಅದೇ ಗ್ಯಾಪಲ್ಲಿ ಅಡ್ಮಿಷನ್ನು ಮಾಡಿಸಿ ನಾವು ಸ್ಕೂಲಿಗೆ ಜಾಯಿನ್ ಮಾಡಿದ್ವಿ. ಸೊ ನೆಕ್ಸ್ಟು 9ತಿಂದ ಸ್ಕೂಲ್ ಸ್ಟಾರ್ಟ್ ಅವನಿಗೆ, ಬಟ್ ನಮಗೆ ಆಲ್ರೆಡಿ 1 ಮಂತಿಂದನೇ ಸ್ಟಾರ್ಟ್ ಆಗಿದೆ. ಅವನು ಒಂದು ವೀಕ್ ಕರ್ಕೊಂಡು ಹೋದೆ ಸ್ಕೂಲಿಗೆ, ಆಮೇಲೆ ಮತ್ತೆ ಹೋಗಿ ಬೆಂಗಳೂರಿಗೆ ಬಿಟ್ಟು ಬಂದಿದ್ದೀನಿ. ಸೊ ಆ ಗ್ಯಾಪಲ್ಲಿ ಏನೇನು ಮಾಡ್ದ, ಡೈಲಿ ಡೈಲಿ ಒಂದೊಂದು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿರ್ತಿದ್ದು. ಒನ್ ಡೇ ಫುಲ್ ಇದೆಲ್ಲ ಇದು. ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಅವಾಗ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ, ಏನೇನು ಮಾಡ್ತಿದ್ದ, ಹೇಗಿದ್ದ, ಏನೇನು ತೊಗೊಂಡೆ, ಏನೇನು ಮಾಡ್ದ ಅಂದ್ಬಿಟ್ಟು. ಆ್ಯಂಡ್ ದಾಬಾಸ್ಪೇಟೆಯಲ್ಲಿ ಜಾತ್ರೆ ಕೂಡ ನಡೀತು. ಜಾತ್ರೆಯಲ್ಲಿ ಸ್ವಲ್ಪ ಐಟಮ್ಸ್ ಇನ್ನೇನು ತೊಗೊಳ್ಲಿಲ್ಲ, ಆಟ ಸಾಮಾನೆಲ್ಲ ಆಲ್ರೆಡಿ ಇದೆಯಲ್ಲ ಮನೇಲಿ, ಸುಮ್ಮನೆ ಮನೆ ತುಂಬ ಇಟ್ಕೊಬೇಕು, ಈ ಥರ ಎಲ್ಲ ಸುಮ್ಮನೆ ಏನಕ್ಕೆ ಅಂತಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನಕ್ಕೆ ದೇವ್ರ ಕೈ ಮುಕ್ಕೊಂಡು ಬಂದ್ವಿ ಅಷ್ಟೆ. ಆ್ಯಂಡ್ ಮದುವೆ ಇತ್ತು ಒಂದು ಫ್ಯಾಮಿಲಿದು, ಕ್ಲೋಸ್ ರಿಲೇಟಿವ್ಸ್ದು ಮದುವೆ. ಸೊ 2 ಡೇಸ್ ಹೋಗಬೇಕಾಗಿತ್ತು ಆ್ಯಕ್ಚುಲಿ, ಬಟ್ ನೆಕ್ಸ್ಟು ಕೆಲ್ಸಕ್ಕೆ ಹೋಗಬೇಕಲ್ಲ ಅಂತಂದ್ಬಿಟ್ಟು ನಾವು ನೆಕ್ಸ್ಟ್ ಡೇನೇ ಸ್ಕೂಲ್ ಆ್ಯಕ್ಚುಲಿ ಸ್ಟಾರ್ಟ್ ಆಯಿತು. ಸೊ ನಾವೇನು ದಾರಿಗೆ ಹೋಗಲಿಲ್ಲ, ರಿಸೆಪ್ಷನ್ ಒಂದಕ್ಕೆ ಹೋದ್ವಿ. ಆ್ಯಂಡ್ ಇವಾಗ ಇಬ್ಬರು ಕೂಡ ಕೆಲ್ಸಕ್ಕೆ ಹೋಗ್ತೀವಿ, ಅವನು ಕೂಡ ಕರ್ಕೊಂಡು ಹೋಗ್ಬೇಕಲ್ಲ ಅಂತ ಸ್ಕೂಲಿಗೆ ನೈಟ್ ರಿಸೆಪ್ಷನ್ ಒಂದು ಅಟೆಂಡ್ ಮಾಡ್ಕೊಂಬಂದ್ವಿ. ಅವರ ಅಪ್ಪ ಬಟ್ಟೆ ಎಲ್ಲ ಐರನ್ ಮಾಡ್ಕೊಂಡು ಇಟ್ಕೊತಾ ಇದ್ದಾರೆ. ನಾನು ಸ್ಯಾರಿ ಉಟ್ಕೊಂಡಿದ್ದೆ. ಯತ್ವಿಕಂತೂ ಫುಲ್ಲು ಆರಾಮಾಗಿ ಆಡ್ಕೊಂಡಿದ್ದ. ನನಗಂತೂ ಫುಲ್ಲು ಖುಷಿ ಆಗ್ತಿತ್ತು ನನಗೂ ಅವ್ರ ಅಪ್ಪಂಗೆ. ಅವನು ಹುಟ್ದಾಗಿಂದನೂ ಆ್ಯಕ್ಚುಲಿ ಬೆಂಗಳೂರಲ್ಲೇ ಇದ್ದಿದ್ದವನು, ಬಟ್ ಕೆಲವೊಂದು ಕಾರಣಕ್ಕೆ ಅವನು ಸ್ವಲ್ಪ ಅಲ್ಲೇ ಇರೋಂಗೆ ಆಯಿತು. ನಾವಿಲ್ಲಿ ಡ್ಯೂಟಿಗೆ ಹೋಗ್ತಿದ್ವಿ ಇಬ್ಬರೂ. ಇನ್ನು ಸ್ಕೂಲಿಗೆ ಸೇರಿಸಿಲ್ಲ. ಸ್ಕೂಲಿಗೆ ಸೇರಿಸೋದಾಗ ಸ್ವಲ್ಪ ಅವನು ಫ್ರೀಯಾಗಿರಲಿ ಆಟ ಆಡಿಕೊಂಡು ಅಂತಂದ್ಬಿಟ್ಟು ನಾವು ಜಾಬ್ ಮಾಡ್ತಿದ್ವಲ್ಲ. ಸೊ ಇವಾಗಿಲ್ಲ, ಅವನು ಅಡ್ಮಿಷನ್ನು ಆಯಿತು ಆಲ್ರೆಡಿ, ಇನ್ಮೇಲೆ ಇಲ್ಲೇ ಇರ್ತಾನೆ. ಇನ್ಮೇಲೆ ಅವನದು ಬಟ್ಟೆ ಎಲ್ಲ ಸ್ವಲ್ಪ ಎಲ್ಲನೂ ಪ್ಯಾಕಿಂಗ್ ಮಾಡ್ಕೊಂಡೆಲ್ಲ ತೊಗೊಂಬಂದ್ವಿ, ಅಲ್ಲೇ ಇತ್ತಲ್ಲ. ಸೊ ತೊಗೊಂಬಂದು ಒಟ್ಟಿಗೆ ಇಲ್ಲೇ ಇರಿಸ್ಕೊಂಡಿದ್ದೀನಿ. ಆ್ಯಂಡ್ ಬೆಳಗ್ಗೆನೇ ಸ್ನಾನ ಎಲ್ಲ ಮಾಡಿಸಿದ್ದೆ, ಅವನಿಗೆ ರೆಡಿ ಮಾಡಿಬಿಟ್ಟಿದ್ದೆ. ಆ್ಯಂಡ್ ಈವ್ನಿಂಗು ನಮ್ಮ ಯಜಮಾನ್ರು ಬರೋಷ್ಟರಲ್ಲಿ ಇಬ್ಬರೂ ರೆಡಿ ಆಗಿದ್ವಿ. ನಾನು ಈ ಸ್ಯಾರಿ ಬಂದುಬಿಟ್ಟು ಮದುವೆಲಿ ನಮ್ಮ ಅತ್ತೆ ಮನೆ ಕಡೆಯವರು ಕೊಡಿಸಿದ್ದು. ಅಂದರೆ ಎಕ್ಸ್ಟ್ರಾ ಸ್ಯಾರಿ ಒಂದು ತೊಗೊತೀವಿ. ಸೊ ಆವಾಗ ಈ ಸ್ಯಾರಿ ನಮ್ಮ ಮಮ್ಮಿಗೆ ಕೊಡಿಸಿದ್ರು ಅವರು. ಬೀಗರು ಕೊಡಿಸ್ತಾರಲ್ಲ ಆ ಥರ ಇದು ಕೊಡಿಸ್ದಾಗ ಇದು ನಂಗೆ ತುಂಬ ಇಷ್ಟ ಆಯಿತು. ಇದೇ ತಗೋ ಇದೇ ತಗೋ ಅಂತ ಅವಾಗ ಹೇಳಿದ್ದೆ. ಬಟ್ ನನಗೆ ಇಷ್ಟ ಆಯಿತು ಅದು. ಆ್ಯಕ್ಚುಲಿ ನಾನೇ ಉಟ್ಕೊತೀನಿ. ಸೊ ಈ ಸ್ಯಾರಿ ಹಾಕ್ಕೊಂಡಿದ್ದೆ ಗ್ರೀನ್ಗೆ ವೈಟ್ ಪರ್ಲ್ ಲಾಂಗ್ ಚೈನ್ ಹಾಕ್ಕೊಂಡು ಒಂದು ಬ್ಯಾಂಗಲ್ ಹಾಕ್ಕೊಂಡಿದ್ದೆ ಅಷ್ಟೇ. ಓಲೆ ನಾರ್ಮಲ್ ಅಷ್ಟೇ, ಇನ್ನೇನಿಲ್ಲ. ಆ್ಯಂಡ್ ನಾವು ಮದುವೆಗೆ ಹೊರಟ್ವಿ. ಮದುವೆಗೆ ಹೊರಟು ಮದುವೆಲೂ ತುಂಬ ರಶ್ ಇತ್ತು. ನಮ್ಮ ಮದುವೆ ಆ್ಯಕ್ಚುಲಿ MVM Nelamangala. So ನಾವು 7:10ಗೆ 7:30ಗೆ ಮನೆ ಬಿಟ್ವಿ. 7:30ಗೆ ಹೋಗಿ ನೈಟ್ ಬರೋಕ್ಕೆ 9:30 9:45 ಆಯಿತು. ಈವನ್ ಬೇಗನೆ ಬರೋಣ ಅಂದ್ಕೊತೀವಿ ಕೆಲವೊಂದು ಮದುವೆಗೆ ಹೋದರೆ. ಫ್ಯಾಮಿಲಿ ಕ್ಲೋಸ್ ಮದುವೆ ಅಂತಂದರೆ ಈವನ್ ಲೇಟ್ ಆಗೇ ಆಗುತ್ತೆ. ಸೊ ಅಲ್ಲೇ ಇದ್ದು ಮಾತಾಡಿಕೊಂಡು ಒಂದು 10 ಗಂಟೆ ಆಯಿತು ಮನೆಗೆ ಬರೋಷ್ಟರಲ್ಲಿ. ಆ್ಯಂಡ್ ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಊಟ ಆ್ಯಕ್ಚುಲಿ ಬಫೆ ಸಿಸ್ಟಮ್ ಕೂಡ ಇತ್ತು. ಆ್ಯಂಡ್ ಇವನ್ ಕ್ಯೂ ಕೂತ್ಕೊಳೋ ಥರನೂ ಇತ್ತು. ನಾವು ವೆಯ್ಟ್ ಮಾಡೋಕ್ಕಾಗೋದಿಲ್ಲ, ಮಗು ಬೇರೆ, ಅವನು ತುಂಬ ನಿದ್ದೆ ಎಳೀತಿತ್ತು ಅಂದ್ಬಿಟ್ಟು ಬಫೆ ಸಿಸ್ಟಮಲ್ಲೇ ಕರ್ಕೊಂಡೋಗಿ ಊಟ ಮಾಡಿಸ್ಕೊಂಡು ಬಂದೆ. ಹಾಗೆ ಮದುವೆ ಮುಗಿಸ್ಕೊಂಡು ಸ್ವಲ್ಪ ಮಾರ್ನಿಂಗು ಸ್ವಲ್ಪ ರಾಯಲ್ ಮಾರ್ಟ್ ಅಂದರೆ ಹೊರಗಡೆ ಹೋಗಬೇಕಾಗಿತ್ತು, ಸ್ವಲ್ಪ ಶಾಪಿಂಗ್ಸ್ ಇತ್ತು. ಸೊ ಅದಕ್ಕೋಸ್ಕರನೇ ಹೊರಟ್ವಿ. ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ ಸ್ವಲ್ಪ ಶಾಪಿಂಗ್ ಹೋಗಿದ್ವಿ ಡಿಮಾರ್ಟ್ ಅಲ್ಲಿ ಇಲ್ಲಿ ಅಂತಂದ್ಬಿಟ್ಟು. ಸೊ ಹಾಗಾಗಿ ಮನೆಗೆ ಸ್ವಲ್ಪ ಏನಾದರೂ ತೊಗೊಬೇಕಾಗಿತ್ತು, ಬೇಕಾಗಿರೋದು ಮೇಯ್ನ್ ಇಂಪಾರ್ಟೆಂಟು. ಈ ಪಡ್ಡು ತವಾ ಮತ್ತು ಇಡ್ಲಿ ಕುಕ್ಕರ್ ಅದೆಲ್ಲ ಬರುತ್ತಲ್ಲ, ಅದೆಲ್ಲ ತೊಗೊಬೇಕಾಗಿತ್ತು ನಾನು. ಸ್ಟಾರ್ಟಿಂಗಲ್ಲಿ ಏನೂ ತೊಗೊಂಡಿರಲಿಲ್ಲ. ಇವಾಗ ಅವನಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆಯಲ್ಲ, ಇಡ್ಲಿ ಅವ್ನು ತುಂಬ ಇಷ್ಟಪಡ್ತಾನೆ. ನಾನು ನಮ್ಮ ಯಜಮಾನ್ರು ಇಡ್ಲಿನೇ ಆಗಲ್ಲ, ನಮ್ಮ ಯಜಮಾನ್ರು ಕೂಡ ಇಡ್ಲಿನೇ ತಿನ್ನಲ್ಲ. ಸೊ ಹಾಗಾಗಿ ನಾನು ಮಾಡ್ತಾಯಿರಲಿಲ್ಲ. ಪಡ್ಡು ಇವನ್ ಪಡ್ಡುನೂ ಅಷ್ಟೇ. ಸೊ ಅದಕ್ಕೆ ಮಗುಗೆ ಬಾಕ್ಸಿಗೆಲ್ಲ ಆಗುತ್ತೆ ಅಂದ್ಬಿಟ್ಟು ಅದು ತೊಗೊಂಡ್ವಿ. ಆ್ಯಂಡ್ ಅವನಿಗೆ ಮೇಯ್ನ್ ಥಿಂಗು ಲಂಚ್ ಬ್ಯಾಗಿಂದ bottle, water and lunch bags, box ಎಲ್ಲನೂ ಬೇಕಾಗಿತ್ತು. ಸೊ ಇವನ್ ಬ್ಯಾಗ್ ಕೂಡ ಇಲ್ಲೇ ತೊಗೊಂಡ್ಬಿಟ್ಟೆ. ಸಾಕ್ಸು ಎಲ್ಲ ಯೂನಿಫಾರ್ಮ್ಸ್ ಎಲ್ಲ ಸ್ಕೂಲಲ್ಲಿ. ಬಟ್ ಈವನ್ ಶೂಸ್ ಒಂದು ತೊಗೊಬೇಕಾಗಿತ್ತು. ಶೂಸು ನೆಲಮಂಗಲದಲ್ಲಿ ಬಾಟಾ ಶೋರೂಮಲ್ಲೇ ತೊಗೊಂಡ್ವಿ. ಅವ್ನ ಸೈಜ್ ಹುಡುಕಿ ಸಾಕಾಯಿತು ಶೂ ತೊಗೊಳೋಷ್ಟು. ಇಲ್ಲೆಲ್ಲೂ ಸಿಗಲಿಲ್ಲ ರಾಯಲ್ ಮಾರ್ಟಲ್ಲಿ ಶೂಸ್ ಅವನಿಗೆ. ಕೊನೇಲಿ ನೆಲಮಂಗಲ ಬಾಟಾ ಶೋರೂಮಲ್ಲೇ ತೊಗೊಳಂಗಾಯಿತು. ಹೋಗ್ಬೇಕಾದ್ರೇ ತೊಗೊಂಡೋದ್ವಿ ಅಲ್ಲೇ. ಆ್ಯಂಡ್ ಇಲ್ಲಿ ಏನು ಶೋಕೇಸ್ ಐಟಮ್ಸಲ್ಲಿ ಎಷ್ಟು ಚೆನ್ನಾಗಿದೆ, ಬಟ್ ನಾನೇನು ತೊಗೊಳ್ಲಿಲ್ಲ.
ಮಕ್ಕಳ ಐಟಮ್ ಆ್ಯಕ್ಚುಲಿ ದೊಡ್ಡವರೇ ನಾವೇ ಬೇಕು, 2000ಗೆ ಮಕ್ಳಿಗೊಂದು ಪ್ಯಾಂಟ್ ಶರ್ಟಿಗೆ ಆಗೋಗ್ಬಿಡುತ್ತೆ. ಪ್ಯಾಂಟೇ 1500, 700, 800 ರೇಂಜು. ನಮಗೆ 2000ಗೆ ಎರಡರಿಂದ ಮೂರು ಜೊತೆ ಬಟ್ಟೆ ಬರುತ್ತೆ. 700 700 ಅಂತಂದ್ರೂ ಅಟ್ಲೀಸ್ಟ್ ಎರಡು ಜೊತೆ ಆದರೂ ಬರುತ್ತೆ, ಅಷ್ಟು ಕಾಸ್ಟ್ಲಿಗಳು. ಬ್ಯಾಗ್ಸು ಅಷ್ಟೇ ನನಗೆ ತುಂಬ ಇಷ್ಟ ಆಯಿತು, ಎಷ್ಟೊಂದು ಕಲೆಕ್ಷನ್ಸ್ ಇದೆ. ಬಟ್ ಲಾಸ್ಟಲ್ಲಿ ನಮ್ಮ ಪಪ್ಪ ಒಂದು ಬ್ಯಾಗ್ ಹುಡ್ಕೊಟ್ರು, ಅದು ಇನ್ನೂ ಚೆನ್ನಾಗಿತ್ತು. ಸೊ ನಾನು ಅದು ನೋಡಿದ ತಕ್ಷಣ ನಾನೇ ತೊಗೊಂಬಿಟ್ಟೆ. ಇದು ಇಲ್ಲಿ ಕಾಣ್ತಿದೆಯಲ್ಲ, ಇದೇ ಬ್ಯಾಗೇ. ಸೊ ಅದು ನನಗೆ ತುಂಬ ಇಷ್ಟ ಆಯಿತು. ಚಿಕ್ಕದಾಗಿ ಕ್ಯೂಟಾಗಿದೆ, ಹೆವಿ ಏನು ಅವ್ರಿಗೇನು ಇಷ್ಟೊಂದು ಬುಕ್ಸು ಏನು ಕ್ಯಾರಿ ಮಾಡೋ ಅವಶ್ಯಕತೆ ಇರಲ್ಲ ಅಲ್ವಾ. ಇನ್ನು ಸ್ನ್ಯಾಕ್ಸ್ಗೆ ಲಂಚ್ ಬಾಕ್ಸು. ನಮ್ಮ ಹತ್ರ ಲಂಚ್ ಬ್ಯಾಗ್ಸ್ ಇದೆ, ಬಟ್ ಮಗುಗೆ ಸ್ವಲ್ಪ ಈಸಿಯಾಗಿ ಓಪನ್ ಮಾಡೋ ಥರ ಇರಬೇಕು. ಸೊ ಅದಕ್ಕಾಗಿ ಹೊಸದೇ ತೊಗೊಳ್ಬೇಕಾಯ್ತು. ಅವನಿಗೆ ಸ್ವಲ್ಪ ಟಾಯ್ಸು, ಮನೇಲಿ ಆಟಾಡೋಕ್ಕೆ ಅನಿಮಲ್ಸ್ ಅದು ಇದು ಎಲ್ಲ ತೊಗೊತಾಯಿದ್ರು. ನಾನು ಬೇಡ ಬೇಡ ಅಂತ ಎಲ್ಲ ವಾಪಸ್ ಹಾಕ್ತಾಯಿದ್ದೆ. ಆಲ್ರೆಡಿ ಇದೆ, ಸುಮ್ಮನೆ ತೊಗೊತಾನೆ, ಅದನ್ನು ಅಲ್ಲಿ ಇಲ್ಲಿ ಬಿಸಾಕ್ತಾನೆ, ಅದನ್ನು ನಾವು ಹುಡ್ಕೊಡ್ಬೇಕು. ಬಾಟಲ್ ನೋಡಿ ಎಷ್ಟು ಕ್ಯೂಟಾಗಿದೆ. ಅವನಿಗೆ ಸಾಕು ಏಜಿಗೆ ಎಷ್ಟು ಬೇಕೋ ಅಷ್ಟು. ಏಕೆಂದರೆ ಸ್ಕೂಲಲ್ಲಿ, ನಮ್ಮ ಸ್ಕೂಲಲ್ಲಿ ರೂಲ್ಸ್ ಅಂದರೆ ಮಕ್ಕಳಿಗೆ ಬಾಕ್ಸ್ ಅವ್ರಾಗ ಅವರೇ ಓಪನ್ ಮಾಡೋ ಥರ ಇರಬೇಕು. ಒಂದು 4 ಮಂತ್ಸ್ ಆದಮೇಲೆ they will open, ಅವರೇ ಓಪನ್ ಮಾಡ್ತಾರೆ. ಸೊ ಅದಕ್ಕಾಗಿ ಸ್ವಲ್ಪ ಈಸಿಯಾಗಿ ಇವನ್ ಲೀಕು ಆಗಬಾರ್ದು, ಆ ಥರ ನಾನು ಸೆಲೆಕ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟೆ ಹೋಗಿದ್ದೆ. ಇಲ್ಲಾಂದರೆ ನಾನೇನು ಹೋಗ್ತಾ ಇರಲಿಲ್ಲ. ತೊಗೊಂಡು ನಾನು ಕೂಡ ಸ್ವಲ್ಪ ನಾವೆಲ್ ಬುಕ್ಸ್, ಸ್ಟೋರಿ ಬುಕ್ಸ್ ಎಲ್ಲ ನೋಡ್ತಾ ಇದ್ದೆ ತೊಗೊಳೋಣ ಅಂತಂದ್ಬಿಟ್ಟು. ನಮ್ಮ ಸ್ಕೂಲಲ್ಲಿ ಲೈಬ್ರರಿ ಇದೆಯಲ್ಲ, ಯಾವಾಗಾದರೂ ಕುತ್ಕೊಂಡು ಲೀಜರ್ ಪೀರಿಯಡಲ್ಲಿ ಓದ್ಕೊಳ್ಳೋಣ ಅಂತಂದ್ಬಿಟ್ಟು ಏನು ತೊಗೊಂಡಿಲ್ಲ. ಇದೆಲ್ಲ ಆಲ್ರೆಡಿ ಇದೆ ಸ್ಕೂಲಲ್ಲಿ. ಆ್ಯಂಡ್ ಏನೋ ಬುಕ್ಸ್ ಅಂದರೆ ಏನೋ ಇಂಟ್ರೆಸ್ಟು, ತೊಗೊಳ್ಳೋಣ ನೋಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಆ್ಯಂಡ್ ನೆಕ್ಸ್ಟು ರಾಯಲ್ ಮಾರ್ಟ್ ಆದ ತಕ್ಷಣವೇ next we went to D Mart, because ಸ್ವಲ್ಪ ಐಟಮ್ಸ್, ಗ್ರಾಸರಿ ಐಟಮ್ಸ್ ಎಲ್ಲ ರಾಯಲ್ ಮಾರ್ಟಲ್ಲಿ ತೊಗೊಳಕ್ಕಾಗಲ್ಲ, D Mart is best. So ಇಲ್ಲಿಗೆ ಬಂದ್ವಿ. ಈ ಡಿ ಮಾರ್ಟಲ್ಲಿ ಆ್ಯಕ್ಚುಲಿ ಬಾಗಲಗುಂಟೆಲಿ ಕೆಲವು ಸ್ಲಿಪ್ಪರ್ಸ್ ಎಲ್ಲ ತುಂಬ ಕಲೆಕ್ಷನ್ಸ್ ಇರುತ್ತೆ. ಡೈಲಿ ವೇರ್ಸ್ ಕಲೆಕ್ಷನ್ಸ್ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಅಷ್ಟೇ. ರಾಯಲ್ ಮಾರ್ಟಲ್ಲಿ ಆ್ಯಂಡ್ ವಿಶಾಲ್ ಮಾರ್ಟಲ್ಲಿ ಈ ಥರ ಸಿಗೋದಿಲ್ಲ. ಈವನ್ ನಾವು ಲಾಸ್ಟ್ ವೀಕ್ ಚಿಕ್ಕಪೇಟೆಗೆ ಹೋದಾಗೂ ಅಷ್ಟೇ ನಾವು ಏನೂ ತೊಗೊಳ್ಲಿಲ್ಲ. ಏನೋ ಮೇನ್ ಥಿಂಗ್ ಬೇಕಾಗಿತ್ತು ಅಂತ ಅದಕ್ಕೋಸ್ಕರ ಹೋಗಿದ್ವಿ ಅಷ್ಟೇ. ಒಂದು ಫ್ಯಾಮಿಲಿ ಫಂಕ್ಷನ್ ಇದೆ, ಏನು ಅದೇನು ಅಂತ ಶೇರ್ ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಎಲ್ಲ ಪರ್ಫೆಕ್ಟಾಗಿ ಓಕೆ ಆದಮೇಲೆ ಶೇರ್ ಮಾಡೋಣ ಅಂತ ಅಷ್ಟೇ, ಮುಂಚೆನೇ ಯಾಕೆ ಸ್ಪ್ರೆಡ್ ಮಾಡೋದು ಅಂತ ಅಷ್ಟೇ. ಅದೊಂದು ಆ್ಯಕ್ಚುಲಿ ವೇಟಿಂಗ್, ಅವೈಟೆಡ್ ಮೂಮೆಂಟ್ ಅದು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಪಕ್ಕಾ ಖಂಡಿತ ಅದ್ರ ಬಗ್ಗೆನೇ ಒಂದು ವ್ಲಾಗ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ವೆಯ್ಟ್ ಮಾಡೋಣ ಅದಕ್ಕೋಸ್ಕರ. ಸೊ ಅದಕ್ಕಾಗಿ ಸ್ವಲ್ಪ ಶಾಪಿಂಗ್ ಇತ್ತು ಅಂತ ಅಲ್ಲಿಗೆ ಹೋಗಿದ್ವಿ ಅಷ್ಟೇ, ಇನ್ನೇನು ತೊಗೊಂಡಿಲ್ಲ.
ಇನ್ವಿಟೇಷನ್ಸ್ ನೋಡಿ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ ಅದು ಆ್ಯಕ್ಚುಲಿ ಇನ್ವಿಟೇಷನ್ಸು. ಎಲ್ಲಾದರೂ ಮದುವೆಗೆ ಹೋದಾಗ ಸಡನ್ನಾಗಿ ಕೆಲವೊಂದು ಸಲ ಅಂಗಡಿಗೆ ಹೋಗೋಕ್ಕಾಗೋದಿಲ್ಲ, ತೊಗೊಳಕ್ಕಾಗೋದಿಲ್ಲ, ಮನೇಲಿ ತಂದು ಇಟ್ಕೊಂಡಿದ್ರೆ ಬೆಸ್ಟ್ ಅಲ್ವಾ ಅಂತಂದ್ಬಿಟ್ಟು ಒಂದು 20 ಪೀಸಸ್ ತೊಗೊಂಡ್ವಿ. ಬಟ್ ಮನೇಲಿ ಇರಲಿ ಯಾವುದಕ್ಕೂ ಅಂತ. ಬಟ್ ಕ್ವಾಲಿಟಿ ಚೆನ್ನಾಗಿದೆ, ಕಾಸ್ಟ್ಲಿ ಅಷ್ಟೇ, ಕ್ವಾಲಿಟಿ ಚೆನ್ನಾಗಿದೆ.
ಆ್ಯಂಡ್ ನಾನು ಲಂಚ್ ಬಾಕ್ಸ್ ತೊಗೊಂಡೆ. ಲಂಚ್ ಬಾಕ್ಸ್ ಎಲ್ಲ ಲಂಚ್ ಬಾಕ್ಸ್ ತಗೊಳೋಕ್ಕೇ ಮಿನಿಮಮ್ 1 ಅವರ್ ಟೈಮ್ ವೇಸ್ಟ್ ಮಾಡಿದ್ದೀನಿ ನಾನು. ಏಕೆಂದರೆ ಒಂದೊಂದು ಕಡೆ ಹುಡುಕಿಲ್ಲ, ಇರೋ ಬರೋದು ಯಾವ್ಯಾವ ಮಾರ್ಟ್ ಇದೆಯೋ ಎಲ್ಲ ಕಡೆಯೂ ಹುಡುಕ್ಬಿಟ್ಟಿದ್ದೀನಿ. ಏಕೆಂದರೆ ನನಗೆ ಲಂಚ್ ಬಾಕ್ಸಲ್ಲೇ ಡಿವಿಷನ್ಸ್ ಇರುತ್ತಲ್ಲ, ರೈಸಿಗೆ ಆ್ಯಂಡ್ ಏನಾದರೂ ಗೊಜ್ಜು ಎಲ್ಲ ಮಾಡಿದರೆ ಸಪ್ರೇಟ್ ಸಪ್ರೇಟ್ ಅದರೊಳಗಡೆ ಇರಬೇಕು. ಆ್ಯಂಡ್ ಔಟ್ಲುಕ್ ಕೂಡ ಒಂದು ಸ್ವಲ್ಪ ಇಷ್ಟ ಆಗೋ ಥರ ಇರಬೇಕು, ಬಾಕ್ಸ್ ಅವನಿಗೆ ಇಷ್ಟ ಆಗಬೇಕು. ಸೊ ಏನೋ ಅದೊಂಥರ ಖುಷಿ ತೊಗೊಳಕ್ಕೆ. ಆ್ಯಂಡ್ ಚಿಕ್ಕ ಬಾಕ್ಸ್ ಬಂದುಬಿಟ್ಟು ಒಂದು ಸ್ನ್ಯಾಕ್ಸ್ ಬಾಕ್ಸ್, ಸ್ನ್ಯಾಕ್ಸ್ ಟೈಮ್ ಅಂತ ಇರುತ್ತೆ ಅವ್ರಿಗೆ, ಅದಕ್ಕೋಸ್ಕರ ಚಿಕ್ಕ ಬಾಕ್ಸ್ ತೊಗೊಂಡೆ. ಆ್ಯಂಡ್ ವಾಟರ್ ಬಾಟಲ್ ಡೈಲಿ ಸ್ಕೂಲಿಗೆ ಬೇಕಾಗುತ್ತೆ. ಅವ್ನು ನೋಡಿ ಒಂದು ಕೀ ಪಂಚ್ ತೊಗೊಂಡಿದ್ದಾನೆ. ಆ್ಯಂಡ್ ನಾನೊಂದು ಮನೇಲಿ ಫುಡ್ ಊಟ ಮಾಡೋಕ್ಕೆ ಅಂತ ಒಂದು ಪ್ಲೇಟ್ ತೊಗೊಂಡಿದ್ದೀನಿ ಅವನಿಗೆ. ಆ ಥರ ಪ್ಲೇಟ್ಸ್ ಪ್ಲಾಸ್ಟಿಕ್ಕೆಲ್ಲ ಏನು ಕೊಡೋದಿಲ್ಲ. ಸೊ ಅವನಿಗೆ ಇಷ್ಟ ಆಗೋ ಥರ ಒಂದು ಪ್ಲೇಟ್ ನನಗೂ ಇಷ್ಟ ಆಯಿತು, ಸೊ ತೊಗೊಂಡೆ ಅಷ್ಟೇ. ಆ್ಯಂಡ್ ಡ್ರೈ ಫ್ರೂಟ್ಸು ಅದು ಯಾವಾಗಲೂ ಇರುತ್ತೆ. ಆ್ಯಂಡ್ ಒಂದು ಬ್ಯಾಂಡೇಜ್ ಸ್ಟ್ರಿಪ್ಸ್ ತೊಗೊಂಡೆ, ಪಡ್ಡು ತವ ತೊಗೊಂಡಿದ್ದೀನಿ. ಮೇಯ್ನ್ ಪಡ್ಡು ತವ ಬೇಕಾಗಿತ್ತು ನನಗೆ. ಚಿಕ್ಕ ಚಿಕ್ಕದು ಬೇಕು, ಏಕೆಂದರೆ ಮಕ್ಕಳಿಗೆ ಊಟ ಬಾಕ್ಸಿಗೆ ಹಾಕೋಕ್ಕೆ ಕ್ಯೂಟ್ ಕ್ಯೂಟಾಗಿರುತ್ತೆ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಇರೋದನ್ನೇ ತೊಗೊಂಡೆ ಅವನಿಗೆ ಮಾತ್ರ. ಇದು ನಮಗೆ ದೊಡ್ಡದಿದೆ, ಬಟ್ ಅವನಿಗೆ ಸ್ವಲ್ಪ ಸೈಜ್ ಚಿಕ್ಕ ಚಿಕ್ಕದಾಗಿರಲಿ ನೋಡೋಕ್ಕೆ, ಅವನಿಗೂ ಇಷ್ಟ ಈಸಿಯಾಗಿ ತಿನ್ಬೋದಲ್ಲ ಅಂತಂದ್ಬಿಟ್ಟು. ಆ್ಯಂಡ್ ಟವೆಲ್ಸು, ನ್ಯಾಪ್ಕಿನ್ಸ್ ಸ್ಕೂಲಿಗೆ ಬೇಕಾಗುತ್ತೆ. ಡೈಲಿ ಒಂದೊಂದು ಅವನಿಗೆ ಬ್ಯಾಗಲ್ಲಿ ಇರಬೇಕು, ಆ್ಯಂಡ್ ಇವನ್ ಲಂಚ್ ಬ್ಯಾಗಲ್ಲೂ ಇರಬೇಕು. ಅದಕ್ಕಾಗಿ ಅದು ತೊಗೊಂಡು ಬರೀ ಸ್ಕೂಲ್ ಐಟಮ್ಸ್ ಮಾತ್ರನೇ ಅವ್ನಿಗೆ ಏನೇನು ಬೇಕು ಬ್ಯಾಗ್ ಐಟಮ್ಸು ಅದು ತೊಗೊಂಡಿದ್ದೀನಿ. ಆ್ಯಂಡ್ ಒಂದು ನಂದು ಕ್ರೀಮ್ ತೊಗೊಂಡಿದ್ದೀನಿ, ಕ್ರೀಮು, ವಾಷಿಂಗ್ ಮಿಷಿನ್ ಲಿಕ್ವಿಡು. ನಮ್ಮ ಪಪ್ಪ ಬೇಡ ಬೇಡ ಅಂದರೂ ಕೊಡಿಸಿದ್ದಾರೆ. ಆ್ಯಂಡ್ ಲಂಚ್ ಬ್ಯಾಗ್ ನೋಡಿ, ಲಂಚ್ ಬ್ಯಾಗು ಅಷ್ಟೇ, ಅದಕ್ಕೂ ಎಷ್ಟು ಟೈಮ್ ವೇಸ್ಟ್ ಮಾಡಿದ್ದೀನಿ ಹುಡುಕಿ ಹುಡುಕಿ ತೊಗೊಳಕ್ಕೆ. ಏನೇ ಕಾಸು ಕೊಟ್ಟು ತೊಗೊಂಡ್ರು ನಮಗೆ ಇಷ್ಟ ಆಗಬೇಕಲ್ವ, ನಾನು ಅಲ್ಲಿನ ತನಕ ತೊಗೊಳೋದೇ ಇಲ್ಲ ನಾನು, ನನಗೆ ಇಷ್ಟನೇ ಆಗಬೇಕದು. ಎಲ್ಲರೂ ಹಂಗೇನೆ, ನಾನು ಅಂತಲ್ಲ. ಆ್ಯಂಡ್ ನಾವು ಹೊರಟ್ವಿ ಮಾರ್ನಿಂಗೇ ಎದ್ದು 5:30 6 ಓ ಕ್ಲಾಕೆಲ್ಲ ಮನೆ ಬಿಟ್ವಿ, ನಾನು ಹಸ್ಬೆಂಡು. ಆ್ಯಂಡ್ ಅವನದು ಐಟಮ್ಸ್ ಎಲ್ಲ ಸ್ವಲ್ಪ ತೊಗೊಬೇಕಾಗಿತ್ತು. ನಮ್ಮ ಮಮ್ಮಿ ಬೆಳಗ್ಗೆ ಬೆಳಗ್ಗೆ ಬಾಕ್ಸಿಗೆ ಇನ್ನೇನು ಮನೆಗೆ ಹೋಗಿ ಮಾಡೋಕ್ಕೋಗಲ್ಲ, ಲೇಟಾಗಿಬಿಡುತ್ತೆ ಅಂತ ಅಂದ್ಬಿಟ್ಟು, ಲೇಟಾಗಿಬಿಡುತ್ತೆ ಅನ್ನೋದಕ್ಕಿಂತ ಮನೆಗೆ ಹೋಗ್ಬಿಟ್ಟು ಮಳೆ ಬೇರೆ ಬರ್ತಾಯಿತ್ತು, ಚೆನ್ನಾಗಿ ಗೊತ್ತಲ್ಲ ಮಳೆ ಯಾವ ರೇಂಜಲ್ಲಿ ಬರ್ತಾಯಿದೆ ಅಂದ್ಬಿಟ್ಟು. ಸೊ ನಾವು ಹಂಗೆ ಟಿಫನ್ ಮಾಡಿತ್ತು, ಟಿಫನ್ ತೊಗೊಂಡು ಹೋದ್ವಿ ಪುಳಿಯೋಗರೆ. ನಮ್ಮ ಯಜಮಾನ್ರು ಟಿಫನ್ ಮಾಡಿಕೊಂಡು ನಾನು ಬಾಕ್ಸ್ಗೆ ಹಾಕ್ಕೊಂಡು ಇಬ್ಬರು ತಿಂದ್ಬಿಟ್ಟು ಹೊರಟ್ವಿ. ಅವರೇನು ಇವಾಗ ಬಾಕ್ಸ್ ತೊಗೊಂಡು ಹೋಗಲ್ಲ. ಆ್ಯಂಡ್ ನಮ್ಮ ಎತ್ವಿಕ್ನು ಕೂಡ ಎತ್ಕೊಂಡು ಹೋಗ್ತಾಯಿದ್ದೀನಿ, ಏಕೆಂದರೆ ಒಂದು ವಾರ ಅವ್ನು ರೂಢಿ ಆಗಲಿ ಸ್ಕೂಲಿಗೆ ಅಂತಂದ್ಬಿಟ್ಟು ಅವನು ಕರ್ಕೊಂಡು ಹೋಗ್ತಾಯಿದ್ದೀನಿ. ಅವನು ಸ್ವಲ್ಪ ಓಡಾಡೋದಾದಮೇಲೆ ಕರ್ಕೊಂಬಂದು ಬಿಡ್ತೀನಿ. ಆಮೇಲೆ ಒಂದು ಅವನಿಗೆ ಜೂನ್ 9ರಿಂದ ಸ್ಕೂಲ್ ಸ್ಟಾರ್ಟು, ಸೊ ಅಲ್ಲಿವರೆಗೂ ಇರ್ತಾನೆ. ನಮ್ಮ ಪಪ್ಪ ಅಲ್ಲೇ ಇಳ್ಕೊಂಡ್ರು, ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾ ಅವರ ಜಾಬ್ ಅಲ್ಲೇ ಇರೋದು ಕಂಪ್ನಿ. ಸೊ ಅವ್ರು ಹಂಗೆ ಡ್ರಾಪ್ ಮಾಡಿ ಅವ್ರು ಹೋಗ್ಬೇಕಾದ್ರೆ ಕ್ಯಾಬಲ್ಲಿ ಹೋಗ್ತಾರೆ.
ಸೊ ನಾವು ಫಸ್ಟ್ ಡೇ ಸ್ಕೂಲಿಗೆ ಹೋಗಲಿಲ್ಲ, ಏಕೆಂದರೆ ಸಿಕ್ಕಾಪಟ್ಟೆ ಮಳೆ. ಯಾವ ರೇಂಜಿಗೆ ಅಂದರೆ ಮಳೆ, ಅಷ್ಟು ಮಳೆ ಬರ್ತಿತ್ತು. ಬ್ಯಾಂಗ್ಳೂರ್ ಟು ದಾಬಸ್ಪೇಟೆ ಬರೋಕ್ಕೆ ಎಷ್ಟೋ ತನಕ ಆಗೋಯಿತು. ಟ್ರಾಫಿಕ್ ಬೇರೆ ಆಗೋಗಿತ್ತು ನೆಲಮಂಗಲದಲ್ಲಿ. ಸೊ ನಾನು ಅಟ್ಲೀಸ್ಟ್ ಹಾಫ್ ಡೇ ಆದರೂ ಹೋಗೋಣ ಅಂದ್ಕೊಂಡೆ, ಆಗಲಿಲ್ಲ ಹೋಗೋಕ್ಕೆ. ನಾನು ಮತ್ತೆ 12:30ಗೆ ಮನೆ ಬಿಟ್ಟು ಅಡ್ಮಿಷನ್ ಮಾಡೋಕ್ಕೆ ಹೋದ್ವಿ ಸ್ಕೂಲಿಗೆ. ಅಡ್ಮಿಷನ್ ಮಾಡಿ ಅಲ್ಲೇ 2:30 ಆಯಿತು. ಅಡ್ಮಿಷನ್ ಪ್ರೊಸೀಜರ್ಸ್ ಎಲ್ಲ ಮುಗಿಸಿ ಎಲ್ಲ ಬರೋಷ್ಟರಲ್ಲಿ 2:30 ಆಯಿತು. ಸೊ 2:30, 2:45 ಆಗುತ್ತೆ. 3:30ಗೆ ಸ್ಕೂಲ್ ಬಿಡುತ್ತೆ. ಇನ್ನು ಒನ್ ಅವರಿಗೆ ಬೇಡ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಬಿಡು ಲೀವ್ ಆಗುತ್ತೆ ಅಂತಂದ್ಬಿಟ್ಟು ಕರ್ಕೊಂಬಂದರು. ಇನ್ನು ಒನ್ ಅವರಿಗೆ ಏನು ಹೋಗ್ತೀಯ ಅಂದ್ಬಿಟ್ಟು. ಸೊ ಮನೆಗೆ ಬಂದು ಅಡುಗೆ ಎಲ್ಲ ಮಾಡಿಕೊಂಡು, ಜಾತ್ರೆ ವೈಬ್ಸ್ ನೋಡಿ. ಜಾತ್ರೆ ಇವತ್ತು ಲಾಸ್ಟ್ ಡೇ ಜಾತ್ರೆ. ಸೊ ಇನ್ನೇನು ರಿಮೂವ್ ಮಾಡ್ತಾರೆ, ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಲೈಟಿಂಗ್ಸ್ ಎಲ್ಲ. ಆ್ಯಂಡ್ ಯತ್ವಿಕ್ನ ಒಂದು ವಾರ ಸ್ಕೂಲಿಗೆ ಕರ್ಕೊಂಡು ಹೋದೆ, ಚೆನ್ನಾಗಿ ಆಟ ಆಡ್ಕೊಂಡಿದ್ದ. ಇವರೆಲ್ಲ ನಮ್ಮ ಹಳೆ ಸ್ಟೂಡೆಂಟ್ಸು, ಅವನ ಜೊತೆ ಚೆನ್ನಾಗಿ ನೋಡ್ಕೊತಿದ್ರು. ಮತ್ತು ಇನ್ನೇನಿಲ್ಲ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಮೂಲಕ. ಅಲ್ಲಿವರೆಗೂ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಮೇಯ್ನ್ ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ, ಏನು ಅಂತ ವೆಯ್ಟ್ ಮಾಡಿ, ನಾನು ಶೇರ್ ಮಾಡ್ಕೊತೀನಿ. ಬಾಯ್.